Akashvani. Karunaalu baa belake ಸರಣಿಯಲ್ಲಿ Dr. Gururaj Karjagi.
ಇದು ಒಂದು ಆದ ಘಟನೆ, ನನ್ನ ಮನಸ್ಸಿಗೆ ಬಹಳ ಪರಿಣಾಮ ಮಾಡಿದಂಥ ಘಟನೆ. ಒಬ್ಬ ತರುಣ ಇಂಜಿನಿಯರ್, ಓದೋ ಹವ್ಯಾಸ ಅವನಿಗೆ. ಯಾವುದೇ ಒಳ್ಳೆ ಪುಸ್ತಕ ಆದರೂ ಸಾಕು, ತಂದು ಓದಬೇಕು. ಒಂದು ದಿನ ಮಾರ್ಕೆಟಿಗೆ ಹೋದ, ಒಂದು ಪುಸ್ತಕ ಕಣ್ಣಿಗೆ ಬಿತ್ತು. Father's letters to his daughter ಅಂತ, ಮಗಳಿಗೆ ತಂದೆಯ ಪತ್ರಗಳು ಒಂದು ಪುಸ್ತಕ ಕಾಣಿಸ್ತು. ಸರಿ, ಕೊಂಡ್ಕೊಂಡು ಓದೋಕೆ ಶುರು ಮಾಡಿದರು. ಈ ಪತ್ರಗಳನ್ನು ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಜೈಲಿನಲ್ಲಿದ್ದಾಗ ಮಗಳಿಗೆ ಬರೆದಂಥ ಪತ್ರ, ಇಂದಿರಾ ಗಾಂಧಿಗೆ ಬರೆದಂಥ ಪತ್ರವು. ಪತ್ರಗಳ ಮೂಲಕ ಮಗಳಿಗೆ ಜಗತ್ತಿನ ಜ್ಞಾನ ಕೊಡಬೇಕು ಅನ್ನುವಂಥ ಅತ್ಯಂತ ಉತ್ತಮ ಪ್ರಯತ್ನ ಅದು. ಪ್ರಪಂಚ ಹೇಗೆ ಸೃಷ್ಟಿಯಾಯಿತು ಅನ್ನೋದರಿಂದ ಹಿಡಿದು ಮಾನವ ಇತಿಹಾಸ ಬೆಳೆದು ಬಂದ ರೀತಿಯನ್ನು, ಜನಾಂಗಗಳು ಸೃಷ್ಟಿಯಾದ ರೀತಿಯನ್ನು, ಕೆಲವೊಂದು ಜನಾಂಗಗಳು ಕಣ್ಮರೆಯಾಗದಕ್ಕೆ ಕಾರಣಗಳನ್ನು, ಇವನ್ನೆಲ್ಲ ಮಕ್ಕಳ ಮನಸ್ಸಲ್ಲಿ ಸ್ಥಿರವಾಗಿ ನಿಲ್ಲುವ ಹಾಗೆ ನೆಹರೂರವರು ಬರೆದಿದ್ದಾರೆ ಆ ಪುಸ್ತಕದಲ್ಲಿ. ಈ ಪತ್ರಗಳು ಈ ತರುಣ ವಿಜ್ಞಾನಿ ಓದ್ತಾ ಇದ್ನಲ್ಲ, ಅವನ ಮನಸ್ಸನ್ನು ಗಟ್ಟಿಯಾಗಿ ಹಿಡ್ಕೊಂಡು. ಅದರಲ್ಲಿ ಒಂದು ಪತ್ರ ಬಹಳ ಇಷ್ಟ ಆಯ್ತು ಅವ್ರಿಗೆ. ಆ ಪತ್ರದಲ್ಲಿ ನೆಹರೂರವರು ಮಗಳು ಇಂದಿರಾ ಪ್ರಿಯದರ್ಶಿನಿ ಬರೀತಾರೆ, ಮಗು ಇಂದಿರಾ, ನೀನು ಇತಿಹಾಸವನ್ನು ಮನಸ್ಸಿಟ್ಟು ಅಭ್ಯಾಸ ಮಾಡಬೇಕಮ್ಮ. ಯಾರು ಇತಿಹಾಸದಿಂದ ಪಾಠಗಳನ್ನು ಕಲಿಯೋದಿಲ್ವೋ ಅವರು ಅಂಥದೇ ತಪ್ಪುಗಳನ್ನು ಪದೇ ಪದೇ ಮಾಡ್ತಿರ್ಬೇಕಾಗ್ತದೆ. ಮಗು, ನೀನು ಇತಿಹಾಸವನ್ನು ಬರೀ ಓದೋದು ಮಾತ್ರ ಅಲ್ಲ, ಚೆನ್ನಾಗಿ ಬೆಳೆದು ದೊಡ್ಡವಳಾಗಿ ಹೊಸ ಇತಿಹಾಸವನ್ನು ಕಟ್ಟಬೇಕು ಎಂದು ಹಾರೈಸಿದರು. ಮಗಳ ಕಣ್ಣಲ್ಲಿ ಆಕಾಶದಗಲದ ಕನಸನ್ನು ತುಂಬಿದರು. ಜೀವನಕ್ಕೊಂದು ಅತ್ಯುನ್ನತವಾದಂಥ ಗುರಿಯನ್ನು ಕಲ್ಪಿಸಿಕೊಂಡಿದ್ರು. ಈ ಪತ್ರದ ಪ್ರತಿಯೊಂದು ಸಾಲು ಈ ತರುಣ ವಿಜ್ಞಾನಿಯ ಮನಸ್ಸಿನಲ್ಲಿ ಗಟ್ಟಿಯಾಗಿ ಕೂತ್ಕೊಂಡ್ಬಿಡ್ತು. ಕಾಲ ಉರುಳಿತು. ಶ್ರೀಮತಿ ಇಂದಿರಾ ಗಾಂಧಿ ದೇಶದ ಪ್ರಧಾನಮಂತ್ರಿಯಾದರು. ಈ ವಿಜ್ಞಾನಿಯನ್ನು ಉನ್ನತ ಹುದ್ದೆ ಸೇರಿ ಹೆಸರು ಗಳಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ಮತ್ತೊಂದು ಆಕ್ರಮಣವಾಯಿತು. ಆಗ ಭಾರತದ ಧೀರ ಪಡೆಗಳು ನುಗ್ಗಿ ಪಾಕಿಸ್ತಾನವನ್ನು ಸದೆಬಡಿದದ್ದಲ್ಲದೆ ಬಾಂಗ್ಲಾದೇಶದ ವಿಮುಕ್ತಿಯನ್ನು ಮಾಡಿತು. ಪೂರ್ವ ಪಾಕಿಸ್ತಾನ ಅಂತಿದ್ದದ್ದು ಸ್ವತಂತ್ರ ದೇಶ ಬಾಂಗ್ಲಾದೇಶ ಆಯಿತು. ವಂಗಬಂಧು ಮುಜಿಬುರ್ ರೆಹಮಾನ್ ನೇತೃತ್ವದ ಸರ್ಕಾರ ಸ್ಥಾಪನೆ ಆಯಿತು. ಇದಕ್ಕೆ ಕಾರಣೀಭೂತರಾದಂಥ ಇಂದಿರಾ ಗಾಂಧಿಯವರ ಖ್ಯಾತಿ ಎತ್ತರಕ್ಕೇರ್ತು. ಈ ಘಟನೆಗಳನ್ನು ನೋಡ್ತಿದ್ನಲ್ಲ ವಿಜ್ಞಾನಿ, ಅವನ ತಲೆಯಲ್ಲಿ ಮಿಂಚೊಳಿತು. ಎಲ್ಲ ಎಲ್ಲ ನಮ್ಮ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ತಮ್ಮ ತಂದೆ ಏನು ಬೆರಳು ಮಾಡಿ ತೋರಿಸಿದ ಗೆರೆಯನ್ನು ದಾಟಿ ಮುಂದೆ ಹೋಗಿದ್ದಾರೆ ಅನ್ನಿಸ್ತು. ತಕ್ಷಣ ಅವನು ಪತ್ರ ಬರೆದ ತರುಣ ವಿಜ್ಞಾನಿ, ಮೇಡಮ್, ನಿಮ್ಮ ತಂದೆ ನಿಮಗೆ ಬಾಲ್ಯದಲ್ಲಿ ಬರೆದ ಪತ್ರಗಳ ಅಭಿಮಾನಿ ನಾನು. ಅದರಲ್ಲೂ ತಾವು ಮುಂದೆ ಬೆಳೆದು ಇತಿಹಾಸ ಓದೋದ್ರ ಜೊತೆಗೆ ಇತಿಹಾಸ ಸೃಷ್ಟಿಸಬೇಕು ಅನ್ನೋ ಅಪೇಕ್ಷೆಯನ್ನು ಮೆಚ್ಚಿಕೊಂಡವನು ನಾನು. ಆದರೆ ನೀವು ಅವರ ಅಪೇಕ್ಷೆಯನ್ನು ದಾಟಿ ಮುಂದೆ ಹೋದದ್ದು ಸಂತೋಷ.
ತಾವು ಇತಿಹಾಸವನ್ನು ಮಾತ್ರ ಸೃಷ್ಟಿ ಮಾಡಲಿಲ್ಲ, ಹೊಸ ರಾಷ್ಟ್ರವನ್ನು ಸೃಷ್ಟಿಸಿ ಭೂಗೋಳವನ್ನು ಸೃಷ್ಟಿಸಿದ್ದೀರಿ, ಅಭಿನಂದನೆಗಳು ಒಂದಂತೆ. You not only created history but created geography also ಅಂತ ಬರೆದ್ರು ಪತ್ರ. ಆ ವಿಜ್ಞಾನಿ ಹೆಸರು ಡಾಕ್ಟರ್ ಅಬ್ದುಲ್ ಕಲಾಂ. ಮಕ್ಕಳಿದ್ದಾಗ ಬಿತ್ತಿದಂಥ ಸುಂದರ ಅಪೇಕ್ಷೆಯ ಕನಸುಗಳು ಸುಂದರ ಪಕ್ವ ಫಲಗಳನ್ನೇ ಕೊಡ್ತವೆ, ಸಮಾಜವನ್ನು ವೃದ್ಧಿ ಮಾಡ್ತವೆ. ಮಕ್ಕಳಿಗೆ ನೀನು ಡಾಕ್ಟರ್ ಆಗಪ್ಪ, ದುಡ್ಡು ಗಳಿಸು, ಇಂಜಿನಿಯರ್ ಆಗು, ದುಡ್ಡು ಗಳಿಸು, ರಾಜಕಾರಣಿಯಾಗಿ ದುಡ್ಡು ಮಾಡು ಅಂತ ಮಕ್ಕಳಿಗೆ ತುಂಬಿದ್ರೆ ಅಂಥವರೇ ಆಗ್ತಾರೆ. ದೇಶ ಸೇವೆ ಮಾಡಪ್ಪ, ಚೆನ್ನಾಗಾಗು, ನೀ ಪ್ರಾಮಾಣಿಕವಾಗಿ ಬದುಕು, ಗಳಿಸು, ಪ್ರಾಮಾಣಿಕವಾಗಿ ಗಳಿಸು. ಆದರೆ ಪಕ್ಕದಲ್ಲಿ ಕೂತಂಥವ್ರ ಕಣ್ಣಲ್ಲಿ ಒಂದು ಹನಿ ನೀರು ಬಂದಾಗ ಒರೆಸುವಷ್ಟಾದರೂ ಮನುಷ್ಯತ್ವ ಇಟ್ಕೋ ಅಂತ ಮಕ್ಕಳು ಬಾಲ್ಯದಲ್ಲಿ ಹೇಳೋದಾದರೆ ನಮ್ಮ ಮಕ್ಕಳು ಚೆನ್ನಾಗಿ ದೊಡ್ಡವರಾಗ್ತಾರೆ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ Gururaj Karjagi, ನಿರ್ವಹಣೆ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ F M rainbow ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Rainbow one oh one point three megahertz. Musically yours. Akashvani F M Rainbow one oh one point three megahertz. Musically yours.